ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ಇದು ನಿಮ್ಮ ವಾಹಿನಿ ಇದ್ದದ್ದು ಇದ್ದಾಗೆ ಕೆಆರ್ಪೇಟೆ ಕೆ ಆರ್ಪೇಟೆ ಕೃಷ್ಣ ಪ್ರತಿಷ್ಠಾನ ವತಿಯಿಂದ ಆಯೋಜಿಸಿರುವ ಪ್ರಸ್ತುತ ಕೃಷಿ ಬಿಕ್ಕಟ್ಟುಗಳು ಹಾಗೂ ಪರಿಹಾರಗಳು ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಪಟ್ಟಣದಲ್ಲಿರುವ ರಾಮದಾಸ್ ಸುಲೋಚನಾ ಸಭಾಂಗಣದಲ್ಲಿ ಇದೇ ತಿಂಗಳು ಹನ್ನೆರಡರ ಬುಧವಾರ ಹಮ್ಮಿಕೊಳ್ಳಲಾಗಿದೆ ಕಾರ್ಯಕ್ರಮದ ದಿವ್ಯ ಸಾನಿಧ್ಯವನ್ನು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಕೆಂಗೇರಿ ಬೆಂಗಳೂರು ಪೀಠಾಧಿಪತಿ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ಅವರು ವಹಿಸುವರು ಗೌರವ ಉಪಸ್ಥಿತಿ ಪೇಟೆ ಕೃಷ್ಣ ಪ್ರತಿಷ್ಠಾನ ಗೌರವಾಧ್ಯಕ್ಷರಾದ ಸ್ಪೀಕರ್ ಕೃಷ್ಣ ಅವರ ಧರ್ಮಪತ್ನಿ ಇಂದಿರಾ ಕೃಷ್ಣ ಉಪಸ್ಥಿತವಿರುವ ವಿಚಾರ ಸಂಕಿರಣದಲ್ಲಿ ಉಪನ್ಯಾಸ ನೀಡಲು ಮುಖ್ಯ ಅತಿಥಿಗಳಾಗಿ ನಿವೃತ್ತ ಪ್ರಾಂಶುಪಾಲ ಬಾಳೇಕಾಯಿ ಶಿವನಂಜಯ್ಯ ಸಾವಯವ ಕೃಷಿಕರಾದ ಸಿಪಿ ಕೃಷ್ಣ ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಅಶೋಕ್ ನಿವೃತ್ತ ವ್ಯವಸ್ಥಾಪಕ ಎಂ ನಾಗರಾಜೇಗೌಡ ಆಕಾಶವಾಣಿ ಕಾರ್ಯಕ್ರಮ ನಿರ್ವಹಣಾಧಿಕಾರಿ ಎನ್ ಕೇಶವಮೂರ್ತಿ ಭಾಗವಹಿಸುವರು ಆದ್ದರಿಂದ ತಾಲೂಕಿನ ಪ್ರಗತಿಪರ ರೈತರು ಕೃಷ್ಣ ಅಭಿಮಾನಿಗಳು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೆಆರ್ಪೇಟೆ ಕೃಷ್ಣ ಪ್ರತಿಷ್ಠಾನ ಅಧ್ಯಕ್ಷ ಗೂಡೇವಸಹಳ್ಳಿ ಜವರಾಯಿಗೌಡ ತಿಳಿಸಿದರು ಬಹಳ ಅತ್ಯಂತ ಪ್ರಬಲವಾಗಿ ಪ್ರಯೋಗ ಮಾಡಿ ಯಶಸ್ವಿಯಾಗಿರುವಂತಹ ಆಗಿರುವಂತಹ ಬಾಳೆಬಾಯಿ ಸರ್ ಇದು ಬರ್ತಾ ಇದೆ ಯಾಕಂದ್ರೆ ಅವರ ಫೋಟೋವನ್ನು ನಮ್ಮ ಈಗಾಗಲೇ ಅಧ್ಯಕ್ಷರು ಯಾವ್ದು ಆಯ್ಕೆ ಮಾಡಬೇಕಾದ್ರೆ ಬರೀ ಬಾಯಿ ಹೇಳಿದ್ರೆ ಅವರ ಫೋಟೋಕ್ಕೆ ಹೋಗಿ ನೋಡಿ ನಂತರ ನಾವು ಸಿ ಪಿ ಕೃಷ್ಣ ಅವರು ನೀವೆಲ್ಲ ನಂಬಿರಬಹುದು ನೀವೆಲ್ಲ ತಿಳಿದಿರಿ ಪತ್ರಿಕೆಗಳನ್ನು ಬಂದಿದ್ದೀರಿ ಅವರ ಕಬ್ಬು ನೇರವಾಗಿ ಸಿದ್ಧಾರ ವಿಮಾನದಲ್ಲಿ ಹೋಗುತ್ತೆ ಇಲ್ಲಿ ನಮ್ಮ ಕೇರ್ಪಟ್ಟಿಯ ರೈತರುಗಳಿಗೆ ಮಾರ್ಗದರ್ಶನವನ್ನ ನೀಡ್ತಾ ಇದ್ದಾರೆ ಈ ಕಾರಣಕ್ಕೋಸ್ಕರ ಆಮೇಲೆ ಎಂದಿನಂತೆ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಪ್ರತಿಷ್ಠಾನದನ್ನ ಇವತ್ತು ಬಹಳ ಹೆಗಲುಪಟ್ಟಿ ಮುಂದಕ್ಕೆ ಕರ್ಕೊಂಡು ಹೋಗ್ತಾ ಇರುವಂತಹ ನಮ್ಮ ಪಿಡವಸ್ ಜಾವರೇಗೌಡರು ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ ಮತ್ತೆ ನಮ್ಮ ಗೌರವಾಧ್ಯಕ್ಷರಾದಂತಹ ಇಂದಿರಾ ಕೃಷ್ಣಮ್ಮ ಕೃಷ್ಣಪ್ಪ ಅವರು ಕೂಡ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ ಇದಲ್ಲದೆ ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂತಹ ಎಲ್ಲ ಮಾನ್ಯ ಕೃಷಿಗಳು ಜೊತೆಗೆ ದಾನಿಗಳು ಮತ್ತೆ ವಿಭಿನ್ನ ರೀತಿಯ ರೈತರುಗಳೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಅದಕ್ಕಿಂತ ಬಹಳ ಮುಖ್ಯವಾಗಿ ನಮ್ಮ ಇಲ್ಲಿ ಕೇರ್ಪೇಟೆಯಲ್ಲೇ ಒಂದು ಸೇವೆಯನ್ನು ಮಾಡಿದಂಥ ಡಾಕ್ಟರ್ ಎಚ್ ಎಂ ನಾಗರಾಜು ಅವರು ಏನು ಇತ್ತೀಚೆಗೆ ರೀತಿಯಲ್ಲಿ ಅವರು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿದರೆ ಮಟ್ಟ ಮೊದಲ ಬಾರಿಗೆ ಅವರು ಅಧಿಕೃತವಾಗಿ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಕೇರ್ಪೇಟೆಗೆ ಬರ್ತಾ ಇದಾರೆ ಅವರ ಅವರ ಮಾತುಗಳನ್ನು ಕೇಳಿದ್ರು ಅಂತ ಹೇಳಿದ್ರೆ ಕೃಷಿ ಬಗ್ಗೆ ಅಪಾರವಾದಂತಹ ಪ್ರೀತಿಯಿಂದ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅವರು ಮಟ್ಟ ಮೊದಲು ಪ್ರಯೋಗವನ್ನ ಅಲ್ಲ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬರ್ತಾ ಇದ್ದಾರೆ ಈ ಕಾರ್ಯಕ್ರಮ ಅವರನ್ನ ಈ ನಮ್ಮ ಪ್ರವಾಸಿ ಮೊತ್ತದಿಂದ ನಮ್ಮ ಆಮ್ದಾಸ್ ಹೋಟೆಲ್ಗಳಿಗೆ ನಾವೆಲ್ಲ ಸೇರಿಯವರನ್ನ ಕರ್ಕೊಂಡು ಹೋಗುವಂತಹ ಒಂದು ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಿದ್ವಿ ದಯಮಾಡಿ ಬಂದು ಕೇರ್ಪಡೆ ತಾಲೂಕಿನ ಎಲ್ಲ ರೈತರು ಪರ್ಯಾಯವಾಗಿ ಏನ್ ಮಾಡಬಹುದು ಅನ್ನೋದನ್ನ ಆಲೋಚನೆ ಮಾಡಬೇಕು ಮತ್ತೆ ಈ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಬೇಕು ಅಂತ ಹೇಳಿ ಎಲ್ಲ ಬರಬೇಕು ಅಂತ ಹೇಳಿ ಮೂಲಕ ನಾನು ಕಳೆದ ವತಿಯಿಂದ ಪ್ರಸ್ತುತ ಕೃಷಿ ಬಿಕಟ್ಟುಗಳು ಮತ್ತು ಪರಿಹಾರ ಕುರಿತು ಇದೇ ಗುರುವಾರ ಫೆಬ್ರವರಿ ಹನ್ನೆರಡನೇ ತಾರೀಕು ರಾಮದಾಸ್ ಹೋಟೆಲ್ನ ಸರ್ವೋಚ ನಮ್ಮ ಸಭಾಂಗಣದಲ್ಲಿ ಒಂದು ವಿಚಾರ ಸಂಕೀರ್ಣವನ್ನು ಆಯೋಜನೆಯನ್ನ ಮಾಡಿದ್ದಾರೆ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಬೆಂಗಳೂರಿನ ಕಿಂಗೇರಿಯ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ಡಾಕ್ಟರ್ ನಿಶ್ಚಿತಾನಂದನಾಥ ಸ್ವಾಮೀಜಿಯವರಿದೆ ಮೊದಲನೇ ಬಾರಿಗೆ ಕೆಆರ್ಪೇಟೆ ತಾಲೂಕಿಗೆ ಬರ್ತಾ ಇದ್ದಾರೆ ಅವರ ಪುರ ಪ್ರವೇಶದ ಜೊತೆಗೆ ಇವತ್ತು ಕೃಷಿ ವಿಚಾರ ಸಂಕೀರ್ಣದ ದಿವ್ಯ ಸಾನ್ನಿಧ್ಯವನ್ನು ಸ್ವಾಮೀಜಿಯವರು ವಹಿಸ್ತಾ ಇದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಸ್ತುತ ಕೃಷಿ ಬಿಕ್ಕಟ್ಟುಗಳನ್ನು ಕುರಿತು ಹಾಗೆ ವಿಹಾರದ ಬಗ್ಗೆಯೂ ಕೂಡ ಬಾಳೆಕಾಯಿ ಶಿವನಂದೆಯವರು ಪ್ರಗತಿಪರ ಕೃಷಿಕರು ಅವರು ವಿಚಾರವನ್ನು ಮಂಡಿಸ್ತಾ ಇದ್ದಾರೆ ಹಾಗೆಯೇ ಸಾವಯವ ಕೃಷಿಕಾಗಿರುವಂತಹ ಸಿ ಪಿ ಕೃಷ್ಣ ಅವರು ಮತ್ತೊಂದು ವಿಚಾರದ ಬಗ್ಗೆ ವಿಷಯವನ್ನು ಮಂಡನೆ ಮಾಡ್ತಾ ಇದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಅಶೋಕ್ ಅವರು ಹಾಗೆ ರೈತರಿಗೆ ಸಿಗುವಂತಹ ಸಾಲ ಸೌಲಭ್ಯಗಳ ಬಗ್ಗೆ ಹಣಕಾಸಿನ ನೆರವಿನ ಬಗ್ಗೆ ಆರ್ಥಿಕ ತಜ್ಞರು ಮತ್ತು ವಿಶ್ರಾಂತ ವ್ಯವಸ್ಥಾಪಕರಾದ ನಾಗದೇಶ್ ವಿಷಯವನ್ನು ವಿಷಯವನ್ನ ತಿಳಿಸ್ತಾ ಇದ್ದಾರೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಕೆಆರ್ಪೇಟೆ ಕೃಷ್ಣ ಪ್ರತಿಷ್ಠಾನದ ಅಧ್ಯಕ್ಷರಾದ ಗೋಟೆ ಹುಸಿ ದೌರಾಯಿ ಅವರು ಈ ಒಂದು ವಿಚಾರ ಸಂಕಿರಣದ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ ಹಾಗೆ ನಮ್ಗೆಲ್ಲ ಜನಪರಿಚಿತರಾಗಿರುವಂತಹ ಮೈಸೂರಿನ ಆಕಾಶವಾಣಿಯ ಕೃಷಿ ಮಾಲಿನ್ಯ ಸಲಗು ವಿಭಾಗದ ಕಾರ್ಯಕ್ರಮಾಧಿಕಾರಿಗಳು ನಿರ್ವಹಣಾಧಿಕಾರಿಗಳಾದ ಕೇಶವಮೂರ್ತಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಮಾಜಿ ಸ್ಪೀಕರ್ ಕೃಷ್ಣ ಅವರ ಧರ್ಮ ಪತ್ನಿಯವರಾದ ಕೃಷ್ಣ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ ದಯಮಾಡಿ ಕೆಆರ್ಪೇಟೆ ತಾಲೂಕಿನ ಎಲ್ಲ ಪ್ರಗತಿಪರ ಕೃಷಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ ದೇಶದ ಬೆನ್ನೆಲುಬಿಗೆ ಕಾರಣ ಆಗಿರುವಂತಹ ಬದುಕು ಹಸನಾಗಬೇಕು ರೈತರು ಕೂಡ ಕೃಷಿಯನ್ನ ಲಾಭದಾಯಕ ಉದ್ಯಮವನ್ನಾಗಿ ಮಾಡಕೋಬೇಕು ಅನ್ನುವಂತ ಕಾಳಜಿಯನ್ನ ಇಟ್ಕೊಂಡು ಈ ವಿಚಾರ ಸಂಕಿರಣವನ್ನು ಕೆಆರ್ಪೇಟೆ ಕೃಷ್ಣ ಪ್ರತಿಷ್ಠಾನದ ಆಶ್ರಯದಲ್ಲಿ ರೂಪಿಸಲಾಗಿದೆ ದಯಮಾಡಿ ಕೆಆರ್ಪೇಟೆ ತಾಲೂಕಿನ ಎಲ್ಲ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ವಿಚಾರ ಸಂಕಿರಣದಲ್ಲಿ ಭಾಗವಹಿಸುವುದರ ಮೂಲಕ ಇದರ ಲಾಭವನ್ನು ಪಡ್ಕೋಬೇಕು ಬೇಸಾಯವನ್ನು ಲಾಭದಾಯಕ ಉದ್ಯಮವನ್ನಾಗಿ ಮಾಡ್ಕೋಬೇಕು ಅಂತ ವಿನಂತಿಯನ್ನು ಮಾಡ್ತಾ ಪರಮ ಪೂಜೆಯಾಗಿರುವಂತಹ ನಿತ್ಯನಾನಂದ ಸ್ವಾಮೀಜಿ ಅವರೇ ಮೊದಲನೇ ಬಾರಿಗೆ ಕೆಆರ್ಪೇಟೆಗೆ ಸ್ವಾಮೀಜಿಗಳ ನಂತರ ಬರ್ತಾ ಇದ್ದಾರೆ ಅವನು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಮತ್ತೆ ಭಕ್ತವಂತ ರೈತರು ಬಂದು ಅವರನ್ನು ಹೃದಯ ಸ್ಪರ್ಶಿಯಾಗಿ ಬರಮಾಡ್ಕೋಬೇಕು ಅಂತ ನಾನು ಗಿಆರ್ಪೇಟೆ ಕೃಷ್ಣ ಪ್ರತಿಷ್ಠಾನದ ಅಧ್ಯಕ್ಷರ ಪರವಾಗಿ ಎಲ್ಲಾ ಟ್ರಸ್ಟಿಗಳ ಪರವಾಗಿ ವಿನಂತಿ ಮಾಡ್ತಾ ಇದ್ದೇನೆ ನಮಸ್ಕಾರ ಎರಡು ಸಾವಿರದ ಗುರುವಾರ ರಾಮದಾಸ್ ರನ ರೋಟ್ನಲ್ಲಿ ಮೇಲ್ಗಡೆ ಪಾಟಿಯಾಲಿನಲ್ಲಿ ಯಾರಪಡೆ ಕೃಷ್ಣ ಪ್ರತಿಷ್ಠಾನ ವತಿಯಿಂದ ಕೃಷಿಯ ಸಮಸ್ಯೆಗಳು ಮತ್ತು ಪರಿಹಾರ ಅಂದರೆ ಕೃಷಿಯ ಬಿಕ್ಕಟ್ಟುಗಳು ಮತ್ತು ಪರಿಹಾರ ಈ ವಿಚಾರವಾಗಿ ಕೃಷ್ಣ ಪ್ರತಿಷ್ಠಾನ ಒಂದು ಸಂಕೀರ್ಣವನ್ನು ಕಂಡಿದ್ದೀವಿ ಒಂದು ವರ್ಕ್ಶಾಪ್ ಇದರಲ್ಲಿ ದಿವ್ಯ ಸಾನ್ನಿಧ್ಯವನ್ನು ನಿಶ್ಚರಾನಂದನಾಥಿರೋರು ಹೊಸ ದೀಪ ಹೊಸ ರೈತರು ಮಾತ್ರ ಬೆಂಗಳೂರು ತಿಂಗಳು ಅಧ್ಯಕ್ಷತೆಯಲ್ಲಿ ಸಾನ್ನಿಧ್ಯದೊಂದಿಗೆ ಕಾರ್ಯಕ್ರಮವನ್ನು ಕಂಡಿದ್ದೀವಿ ಇದಕ್ಕೆ ಪ್ರಗತಿಪರ ರೈತರು ಡಾಕ್ಟರ್ ಅವರು ಶಿರಂಜಯ ಅಂತೇಳಿ ಅವರು ನಿವೃತ್ತ ಪ್ರಾಚ್ಯಪಾಲರು ಅವರು ಕೃಷಿ ಕೃಷಿ ಅವರು ಬರ್ತಾರೆ ಸಿ ಪಿ ಕೃಷ್ಣ ಅಂತ ಹೇಳಿ ಅಂತೇಳಿ ಮಾಡಲಾಯಿತು ಮತ್ತು ಇಲಾಖೆ ಅಧಿಕಾರಿಗಳು ಈ ಸಮಸ್ಯೆಗಳ ಈ ಬಗ್ಗೆ ಏನು ಈ ರೈತರಿಗೆ ಏನು ಸವಲತ್ತುಗಳು ಇಲಾಖೆ ಇಲಾಖೆಗಳ ಅಂತ ಕೊಡ್ತಾರೆ ಮತ್ತು ಅದು ಪರಿಹಾರಗಳು ಏನಿದೆ ಕೊಡ್ತದೆ ಸ್ವಚ್ಛ ಮಾಡಲಿಕ್ಕೆ ಅದನ್ನು ಸಾಕದೆ ಜಾಯಿಂಟ್ ಡೈಟರ್ ಡೈರೆಕ್ಟು ಅಶೋಕ್ ಜಾಯಿಂಟ್ ಡೈರೆಕ್ಟ್ ಕೃಷಿ ಜಾಯಿಂಡ್ ಡೈರೆಕ್ಟರ್ ಅಶೋಕರು ಬರ್ತಾರೆ ಮತ್ತು ಈ ಸಂದರ್ಭದಲ್ಲಿ ನಮ್ಮಲ್ಲಿ ಏನು ಕೇಶುಮೂರ್ತಿ ಅಂತೇಳಿ ಮೈಸೂರು ಆಕಾಶವಾಣಿಯವರು ಇದರ ಕೃಷಿ ವಿಭಾಗದ ಕೆಲಸ ಅವರು ಸಹ ಬರ್ತಾರೆ ಎಲ್ಲರೂ ಈ ನಾವು ನಮ್ಮ ಉದ್ದೇಶ ಏನು ಅಂದರೆ ರೈತರು ಇವತ್ತಿನ ತುಂಬ ಕಷ್ಟದಲ್ಲಿ ನಮಗೆ ಕೃಷಿಯ ಸಮಸ್ಯೆಗಳೇನು ಒಂದು ಪರಿಹಾರಗಳೇನು ಒಂದು ಇಲಾಖೆಯಿಂದ ಕೊಟ್ಟಂಥ ಸವಲತ್ತುಗಳೇನು ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮತ್ತು ಪ್ರಗತಿಪರ ರೈತರಿಂದ ತಮ್ಮ ಹೆಚ್ಚಾಗಿ ಒಂದು ಪ್ರಚಾರ ಸಂಖ್ಯೆ ಕತೆಗಿರಿ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಕೃಷಿಗಳು ಮತ್ತು ಎಲ್ಲ ಸಂಘಟನೆ ಮುಖಂಡರುಗಳು ಮತ್ತು ಎಲ್ಲ ಪಕ್ಷದ ಮುಖಂಡರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ